ನನ್ನ ಹೆಸರು ಜೆ ಪ್ರಸಾದ್, ಊರು ಅಯೋಧ್ಯ ಊರು, Gangavathi taluk, Koppal district, Karnataka. Mobile number six three six zero double six nine eight four six. ಕಳೆನಾಶಕ ಯೂಸ್ ಮಾಡೋದ್ರಿಂದ, ಈ ಕಳೆನಾಶಕ ಅನ್ನೋದು ಯೂಸ್ ಮಾಡ್ಲಿಕ್ರೆ, ಒಂದು ವೇಳೆ ಮಾಡ್ಲಿಕ್ರೆ ಫೆರ್ಟಿಲೈಸರ್ ನಮ್ಮ ಹೊಲದಲ್ಲಿ ಫೆರ್ಟಿಲೈಸರು ಹಾಕಿದ ಫೆರ್ಟಿಲೈಸರು ಹೊಲ ಈ ಹೊಲದಕ್ಕನ್ನ ಫೆರ್ಟಿಲೈಸರ್ ಜಾಸ್ತಿ ತೊಗೊಂಡು ನಮ್ಗೆ ಫೆರ್ಟಿಲೈಸರ್ ಕಾಸ್ಟ್ ಕೂಡ ಜಾಸ್ತಿ ಆಗೋದು. ಮತ್ತು ಎರಡನೇದು ಏನಂದರೆ ಲೇಬರ್ ಚಾರ್ಜಸ್ ಕೂಡ, ಲೇಬರ್ಲಿದ್ದ ಲೇಬರ್ ಕೂಡ ಸಿಗ ಲೇಬರ್ ಪ್ರಾಬ್ಲಮ್ ಅಂತೂ ಎಲ್ಲಿ ಎಲ್ಲ ತಲ್ಲಿ ಲೇಬರ್ ಪ್ರಾಬ್ಲಮ್ ಇದೆ, ಅದು ಇಲ್ಲಿ ಇದೆ. ಈ ಲೇಬರ್ ಪ್ರಾಬ್ಲಮ್ ಎರಡನೇ ಲೇಬರ್ ಪ್ರಾಬ್ಲಮ್, ಲೇಬರ್ ಕಾಸ್ಟ್ ಕಡಿಮೆ ಆಗೋದು. ಇನ್ನೊಂದು ನಮ್ಮ ಟೈಮ್ ಸೇವ್ ಆಗೋದು. ಇಲ್ಲಿ ಬಂದು ಅವ್ರ ತಲೆ ನಿಂತು ಇಲ್ಲೇ ಅವರು ಕಳೆ ತೆಗೆತ್ನಾಗ ಇಲ್ಲೇ ಇದ್ದರೆ ನಮ್ಮ ಟೈಮ್ ಸೇವ್ ಆಗೋದು. ಈ ಮೂರು ಸೇವ್ ಮಾಡ್ಬೋದು ಅಂತ. ಈ ಭಾಗದಲ್ಲಿ ಎಲ್ಲ ಒಂದು ನೂರಕ್ಕೆ ತೊಂಬತ್ತು ಪರ್ಸೆಂಟು ಭತ್ತದ ಬೆಳೆ. ಈ ಭತ್ತದ ಬೆಳೆಯಲ್ಲಿ ಕಳೆನಾಶಕ ನಾವು ಮೊದಲನೇದಾಗಿ ಒಂದು ಮಾಮೂಲಾಗಿ ಕಳೆನಾಶಕ ಹಾಕಿದರೆ ಅಲ್ಲಲ್ಲಿ ಕಳೆ ಅದು ಕಳೆ ಕೆಲಸ ಮಾಡ್ಲಿಕ್ರೆ ಈಗ ಫರ್ಟಿಲೈಸರ್ ಹಾಕ್ತಿವಿ. ಫರ್ಟಿಲೈಸರ್ನಾಗ ಮೊದಲನೇ ಸಲ ಮೊದಲನೇದಾಗಿ ಕಳೆನಾಶಕ ಹಾಕ್ತೀವಿ ಅನ್ಕರಿ. ಹಾಕ್ತೀವಿ ಅಂದ್ರೆ ಅದು ಸರಿಯಾಗಿ ಕೆಲಸ ಮಾಡ್ಲಿಕ್ರೆ ಮತ್ತೆ ಆಳುಗಳನ್ನ ಕರ್ಕೊಂಬರ್ಬೇಕು. ಆಳುಗಳು ಕರ್ಕೊಂಬರ್ಲಿಕ್ರೆ ಅವರು ಸರಿಯಾಗಿ ತೆಗಿಲಿಕ್ರೆ ಈ ಸಮಸ್ಯೆ ಅನ್ನೋದು ಈ ಭಾಗದಲ್ಲಿ ಒಟ್ಟ ಕಳೆನಾಶಕ ಸಮಸ್ಯೆ ಪೂರ್ತಿಯಾಗಿ ಹೋಗಿಲ್ಲ. ಬೇರೆ ಬೇರೆ ರೀತಿಯ ಭಾಳ ಕಂಪ್ನಿಗಳು ಭಾಳ ಪ್ರಾಡಕ್ಟ್ ಬಂದಿವೆ, ಆದರೂ ಇನ್ನಾಗ ಈ ಕಳೆನಾಶಕ ಕಳೆ ಅನ್ನೋ ಪ್ರಾಬ್ಲಮ್ ಇನ್ನೂ ಹೋಗಿಲ್ಲ. ಅದರ ಸಲುವಾಗಿ ಈ ಹೊಸದಾಗಿ ನಾಟಿ ಮಾಡಿದ ಮೇಲೆ Insecticides India Limited ಕಂಪ್ನಿಯವರು ನಮ್ಮ ನಮ್ಮ ಕಡೆ ಬಂದಿದ್ದರು, ಮೀಟಾಗಿದ್ದರು. ನಮ್ಮ ಕಡೆ ಒಂದು ಹೊಸ ಹೊಸ ಪ್ರಾಡಕ್ಟ್ ಬಂದಿದೆ, ಒಂದು ಎಕರೆ ಡೆಮೋ, ಒಂದು ಎಕರೆ ಆಲ್ಟೇರ್ ಅಂತ ಒಂದು ಹೊಸ ಪ್ರಾಡಕ್ಟ್ ಬಂದಿದೆ, ಒಂದು ಡೆಮೋ ಕೊಡ್ರಿ ಅಂತ ಹೇಳಿದರು. ನಾನೇ ಅವ್ರನ್ನ ಒಂದು ಸಲ ಬಂದಾಗ ಕಂಡಾಗ ಕೇಳಿದ್ರೆ, ಇಲ್ಲೇ ಬರ್ರಿ ನಮ್ಮ ಹೊಲ್ದಾಗ ಮಾಡಿರಿ, ನಾವು ಹೊಸ ಪ್ರಾಡಕ್ಟ್ ಈಗ ಕಳೆನಾಶಕ ಭಾಳ ತುಂಬ ಪ್ರಾಬ್ಲಮ್ ಇದೆ, ಬಂದು ನಾಶ ಮಾಡ್ರಿ ಅಂದರೆ ಒಂದು ಒಂದು ನಾಟಿ ಮಾಡಿದ ಐದು ದಿನಕ್ಕೆ ಯೂರಿಯಾದಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಸಿಂಪಡಿಸಲಾಯಿತು. ಈಗ ಮೂವತ್ತು ದಿನ ಇದೆ, ನಾಟಿ ಮಾಡಿ ಮೂವತ್ತು ದಿನ ಇದೆ. ಹಳೆ ಕಸ ಅಂತೂ ಲಾ ಅದರಲ್ಲಿರೋ ಹಳೆ ಕಸ ಅಂತ ಹೋಗಿಲ್ಲ, ಹೊಸ ಕಸ ಅಂತೂ ಎಲ್ಲೂ ಬಂದಿಲ್ಲ. ಚೆನ್ನಾಗಿ ವರ್ಕ್ ಮಾಡಿದೆ. ಭತ್ತ ಕೂಡ ಗ್ರೀನಸ್ ಇದೆ. ಇದು ಒಳ್ಳೆಯ ವರ್ಕ್ ಮಾಡೋಂಗೆ ಕಾಣ್ತಾ ಇದೆ. ನಮಗಂತೂ ಸ್ಯಾಟಿಸ್ಫಿಕೇಷನ್ ಆಗಿದೆ. ನಾವು ಭತ್ತ ನಾಟಿದ ಮೇ ಮಾಡಿದ ಮೇಲೆ ಐದು ದಿನಕ್ಕೆ ಅಲ್ಟೇರೆ ಯೂಸ್ ಮಾಡೋದ್ರಿಂದ ಎರಡು ಸಲ ಗೊಬ್ಬರ ಹಾಕಿದ ಗೊಬ್ಬರ ಕೂಡ ಬೇಸು ಕಳೆ ಕಳೆ ಎಲ್ಲಿ ಕಳೆ ಹುಟ್ಲಾರ್ದ್ರಿಂದ ಗೊಬ್ಬರ ಕೂಡ ಈ ಹೊಲ ಕೂಡ ಹೊಲ ಕೂಡ ಬೇಸು ತೊಗೊಂಡೈತೆ, ಗ್ರೀನ್ನೆಸ್ ಇದೆ. ನಾ ಈ ಈ ಸತಿ ನಮಗೆ ಈ ಈ ಭತ್ತ ಒಳ್ಳೆಯ ಒಳ್ಳೆಯ ಈಲ್ಡ್ ಬರೋ ನಿರೀಕ್ಷೆ ಇದೆ. ಈ ಹೊಲದಲ್ಲಿ ಏ ಯಾವುದೇ ಲೇಬರ್ ಇಟ್ಟು ನಾವು ಯಾವುದೇ ಕಳೆ ತೆಗೆಸಿಲ್ಲ, ಯಾವುದೇ ಕಳೆ ಬಂದಿಲ್ಲ. ಈ ಅಲ್ಟೇರಾ ಯೂಸ್ ಮಾಡೋದ್ರಿಂದ ನಮಗೆ ನಮ್ಮ ಮನಸ್ಸಿಗಂತೂ ತುಂಬ ಚೆನ್ನಾಗಿ ವರ್ಕ್ ಮಾಡಿದೆ ಅಂತ ನಮಗಂತೂ ತುಂಬ ಅನಿಸೈತೆ. ಮುಂದಿನ ಬೆಳೆಗೆ ಮಾತ್ರ ಇದು ಮಾರ್ಕೆಟಿಗೆ ಬಂದರೆ ಡೆಫಿನೆಟಾಗಿ ನಾವು ಇನ್ನೂ ನಾಲ್ಕು ನಾಲ್ಕು ಮಂದಿ ರೈತರಿಗೆ ಹೇಳಿ ಎಲ್ಲರಿಗೂ ಯೂಸ್ ಮಾಡಂತ ರಿಕಮೆಂಡ್ ಮಾಡ್ತೀವಿ.